ಗುರುಗಳೇ, ಇವತ್ತು ಕನ್ನಡ ಚಿತ್ರರಂಗ ಅಕ್ಷರಶಃ ಬಡವಾಗಿದೆ. ಯಾಕಂದ್ರೆ ಒಂದು ದೊಡ್ಡ ಆಲದ ಮರನ ಕಳ್ಕೊಂಡಿದೀವಿ ಅನ್ನೋವಂಥ ಒಂದು ಭಾವ ಭಾವ ಬರ್ತಾ ಇದೆ. ಏನ್ ಹೇಳ್ತೀರಾ?
Dwarakish ಒಂದು ದೊಡ್ಡ ಕೊಂಡಿ, ಕನ್ನಡ ಚಿತ್ರರಂಗದ ಹಿರಿಯ. ಇವತ್ತು ಅವನು ನಮ್ಮಿಂದ ದೂರ ಆಗಿದ್ದಾನೆ. ನಮ್ಮಿಂದ ದೂರ ಆಗಿದ್ದಾನೆ ಹೊರತು ನಮ್ಮ ಹೃದಯದಿಂದ ದೂರ ಆಗಲ್ಲ ಅವನು. Dwarakish ನನ್ನ ಒಡನಾಟ ಅರವತ್ತು ವರ್ಷದ್ದು. ಅರವತ್ತು ವರ್ಷದ ಕೆಳಗೆ ಬೆಂಗಳೂರಿಗೆ ಅವನು ಬಂದಾಗ ಹೋಟೆಲ್ ಬ್ರಾಡ್ವೇನಲ್ಲಿ ನನಗೊಂದು ಅವಕಾಶ ಕೊಡ್ತೀರಾ ಅಂತ ಕೇಳೋದಕ್ಕೆ ನನ್ನ ಸೋದರ ಮಾವ ರಾಮಕೃಷ್ಣ ಅಂತ Dwarakish ಕ್ಲಾಸ್ಮೇಟ್ ಆಗಿದ್ದ, ಅವನು ಕರ್ಕೊಂಡು ಹೋದ. Dwarakish ನ ಮೀಟ್ ಮಾಡಿದಾಗ, ನೀನೊಂದು ಸ್ವಲ್ಪ ದೊಡ್ಡವನಾಗಬೇಕಷ್ಟೇ, ಬಾ ಇವಾಗ ಕೂತ್ಕೋ, ನಾವು ಸಂತೋಷವಾಗಿ ಕಾಲ ಕಳೆಯೋಣ ಅಂತ ಹುಡುಗರು ಹೇಗೆ ಕಾಲ ಕಳಿಬೇಕು ಆ ಥರ ಕಾಲ ಕಳಿಸ್ದ. ಹೇಳ್ದ, ಆಪರ್ಚುನಿಟಿ ಬಂದೇ ಬರುತ್ತೆ, ಬರಲಿಲ್ಲ ಅಂತ ಯೋಚನೆ ಮಾಡಬೇಡ, ಅದು ಬಂದಾಗ ಅದಕ್ಕೆ ಧೈರ್ಯವಾಗಿ ನುಗ್ಗಬೇಕು ಅಂತ ಹೇಳ್ದ. ಅರವತ್ತು ವರ್ಷದ ಕೆಳಗೆ. ಅದಾದ ಮೂರು ವರ್ಷಕ್ಕೆ ಐವತ್ತೇಳು ವರ್ಷ ಇವತ್ತು ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದು ಅಲ್ಲಿಂದ ಇಲ್ಲಿವರೆಗೂ Dwarakish ನ ನೋಡ್ಕೊಂಡು ಬರ್ತಾ ಇದ್ದೀನಿ. ಅವನು ಏಳು ಬೀಳುಗಳನ್ನ ಬೇಕಾದಷ್ಟು ಕಂಡವನು. ನಾನು ಬಿದ್ದಾಗ ನನ್ನ ಕೈ ಕೊಟ್ಟು ಎತ್ತಿದವನು, ಅವನು ಬಿದ್ದಾಗ ನಂಗೊಂಚೂರು ಕೈ ಕೊಡಲ್ವಾ ಅಂತ ಹೇಳಿ ಕೈ ಎತ್ತಿಸ್ಕೊತಿದ್ದವನು. ಒಡನಾಟ ಚೆನ್ನಾಗಿದ್ದಾಗ ಸಂತೋಷವಾಗಿ ನಗ್ನಗ್ತಾ ಇರುವಾಗ ಮಾತ್ರ ನಾವು ದುಃಖ ಬಂದಾಗ ನಾವಲ್ಲ ಅಂತ ಅನ್ಕೋಬೇಡ, ನಾವು ಯಾವಾಗಲೂ ಇರಬೇಕು ಅಂತ ಹೇಳ್ತಾ ಇದ್ದವನು ಅವನು. ನಾ ಈಗ ತಾನೇ ಹೇಳ್ತಾ ಇದ್ದೆ, ಐನೂರು ರೂಪಾಯಿಂದ ಚಿತ್ರರಂಗದಲ್ಲಿ ನೋಡಿದವನು ಚಿತ್ರರಂಗದಲ್ಲಿ ನೂರು ಕೋಟಿ ನೂರೈವತ್ತು ಕೋಟಿವರೆಗೂ ನೋಡಿದ್ದಾನೆ. ಆ ಐನೂರು ರೂಪಾಯಿಂದ ನೂರೈವತ್ತು ಕೋಟಿ ಬೆಳೆಯೋವರೆಗೂ ಆ ಬೆಳೆದಿದ್ದು ಹೇಗೆ ಅಂತಲೂ ಅವನು ನೋಡಿದ್ದಾನೆ. ಇವತ್ತು ಚಿತ್ರರಂಗ ಶುರುವಾಗಿ ತೊಂಬತ್ತು ವರ್ಷ ಆಗಿದೆ ಅಂತೆಲ್ಲ ಹೇಳ್ತಾರೆ. ತೊಂಬತ್ತು ವರ್ಷದಲ್ಲಿ ಅರವತ್ತು ವರ್ಷ Dwarakish ಪಾಲು ಇದೆ. ಅವನು ಎಲ್ಲೋ ಒಂದು ಕಡೆ ತಾನು ಹೇಳಬೇಕಾಗಿದ್ದನ್ನೆಲ್ಲ ಹೇಳಿದ್ದಾನೆ, ಹೇಳಿ ಬರೆದಿಟ್ಟಿದ್ದಾನೆ. ಅದು ಪ್ರತಿಯೊಬ್ಬರಿಗೂ ಸಿಕ್ಕಿದ್ರೆ ಅದೇ ಒಂದು ಭಗವದ್ಗೀತೆ ಆಗುತ್ತೆ. ಚಿತ್ರರಂಗ ಹೇಗಿತ್ತು, ಹೇಗಿದೆ, ಹೇಗಿರಬೇಕು, ಇದು ಮೂರನ್ನೂ ಹೇಳ್ತಾ ಇದ್ದವನು ಅವನು. ಪ್ರತಿಯೊಂದನ್ನು ನೋಡಿದ್ದಾನೆ. ಅವನ ಅನುಭವದ ಒಂದೊಂದು ಕ್ಷಣನೂ ಒಂದೊಂದು ಪಾಠ ಆಗ್ಬೋದು. ಅವನ ಜೊತೆ ಬೆಳೆದು ಬಂದವರು ಅಂತ ನಾವಂತೀವಿ, ಆದರೆ ಸತ್ಯವಾದ ಮಾತು ಹೇಳಬೇಕು ಅಂದರೆ, ಹೋದ ವಾರ ಅವನ ಜೊತೆ ಮಾತಾಡಿದಾಗಲೂ ಅವನು ಕೆಲವು ವಿಚಾರಗಳು ಹೇಳ್ದ. ಆ ವಿಚಾರಗಳು ಹೊಸದಾಗಿತ್ತು ನನಗೆ. ಇದನ್ನು ಕಲ್ತ್ಕೋಬೇಕು ಅಂತ ಅನ್ನಿಸ್ತು. ಕಲ್ತ್ಕೊಳ್ಳೋ ವಯಸ್ಸು, ಕಲ್ತ್ಕೋಬೇಕಾದ್ರೆ ಚಿಕ್ಕವರಾಗಿರ್ಬೇಕು ಅಂತೇನಿಲ್ಲ. ಕಲಿಯೋದಕ್ಕೆ ವಯಸ್ಸಿನ ಲೆಕ್ಕಾಚಾರ ಬರಲ್ಲ ಅನ್ನೋದನ್ನು ತೋರಿಸ್ಕೊಟ್ಟು ಅನ್ನೋ Dwarakish. ನಮ್ಮ ಚಿತ್ರರಂಗ ಯಾವ ಮಟ್ಟಕ್ಕೆ ಬೆಳಿಬೇಕು, ಇನ್ನೂ ಯಾವ ಮಟ್ಟಕ್ಕೆ ಹೋಗಬೇಕು, ಇದು ಅವನಿಗೊಂದು ಕನಸಾಗಿತ್ತು. ಆ ಕನಸು ನನಸು ಮಾಡ್ಕೋತೀನಿ ಅಂತ ಇದ್ದ. ನೋವು ಅನುಭವಿಸ್ತಾನ, ಮನಸ್ಸಿಗೆ ನೋವಾಗಿರ್ಬೋದು, ದೇಹಕ್ಕೆ ನೋವಾಗಲೇ ಇಲ್ಲ ಅವನಿಗೆ. ಆ ದೇಹಕ್ಕೆ ನೋವಾದಾಗ ಎಲ್ಲ ಗೊತ್ತಾಗತ್ತೆ. ನಿನ್ನೆವರೆಗೂ ಇವತ್ತಿನ ಬೆಳಗ್ಗೆವರೆಗೂ ಆರೋಗ್ಯವಾಗಿದ್ದ, ಯಾಕೋ ಮನಸ್ಸಲ್ಲಿ ಬಂತು ಇರಬಾರ್ದು ಅಂತಲೋ ಏನೋ, ಎದ್ದು ಕಾಫಿ ಕುಡಿದು ಒಂದು ಸ್ವಲ್ಪ ಹೊತ್ತು ಮಲಗ್ತೀನಿ ಅಷ್ಟೇ, ಆಮೇಲೆ ಬರ್ತೀನಿ ಅಂತ ಮಲಗ್ದವನಂತೆ. ಪ್ರತಿಯೊಬ್ಬರಿಗೂ ವಿದಾಯ ಹೇಳ್ಬಿಟ್ಟು ಹೊರಟೆ ಹೋದ. ಆ ಒಂದೂವರೆ ಗಂಟೆನಲ್ಲಿ ಅವನ ಮನಸ್ಸಲ್ಲಿ ಏನೇನು ಮೂಡ್ತು, ಯಾರ್ಯಾರು ಹೇಗೆ ಹೇಗೆ ಎಲ್ಲೆಲ್ಲಿ ಏನೇನು ಅವನು ಮಾತಾಡಿದ್ದಾಗಲಿ, ಅವನ ಕಥೆಯಾಗಲಿ, ಅವನು ಹಾಡಿದ್ದಾಗಲಿ, ಅವನು ಕುಣಿದಿದ್ದಾಗಲಿ, ಅವನು ಹತ್ತಿದ್ದಾಗಲಿ, ಅವನು ನೋವಿದ್ದಾಗಲಿ, ಎಲ್ಲನೂ ಆ ಒಂದೂವರೆ ಗಂಟೆಯಲ್ಲಿ ಒಂದು ಫ್ಲ್ಯಾಶ್ ಬ್ಯಾಕ್ ಥರ ಎಲ್ಲ ತಗೊಂಡು ಒಂದೇ ಒಂದು, ಈಗಲೂ ಅವನ ಮುಖ ನೋಡಿದ್ರೆ ಎಷ್ಟು ಶಾಂತವಾಗಿದೆ, ಗುಡ್ ಬೈ ಅಂತ ಹೊರಟೇ ಬಿಟ್ಟ. ಗೊತ್ತಾಗಿತ್ತು ಅಂತ ಕಾಣುತ್ತೆ ಅವನಿಗೆ. ದ್ವಾರಕಿ ಅವನೊಬ್ಬ ಪಕ್ಕದಲ್ಲಿದ್ದಾನೆಂದರೆ ನಮ್ಗೆ ಎಲ್ಲೆಲ್ಲಿ ಧೈರ್ಯ ಬರ್ತಾಯಿತ್ತು. ಬದುಕನ್ನು ಧೈರ್ಯವಾಗಿ ಹೇಗೆ ಎದುರಿಸ್ಬೇಕು ಅಂತ ಹೇಳ್ಕೊಟ್ಟವನು ಅವನು. ಕಲಿಸ್ಬೇಕಾದ ಬೇಕಾದಷ್ಟಿತ್ತು. ಅವನ ಮಾತುಗಳು ಬೇಕಾದಷ್ಟು ರೆಕಾರ್ಡ್ ಆಗಿದೆ. ಅದನ್ನು ಈಗಿನ ಕಾಲದವರು ನೋಡಿಕೊಂಡು, ಅದನ್ನು ತಿಳ್ಕೊಂಡು, ಅದನ್ನು ತಮ್ಮ ಜೀವನದಲ್ಲಿ ಉಪಯೋಗಿಸ್ಕೊಂಡು ಈಗಿನ ಹುಡುಗರು ಅವನು ಹಾಗೆ ಬೆಳೀಲಿ ಅಂತ ನಾನು ಹಾರೈಸ್ತೀನಿ. ಅವನು ತಿಳ್ಕೊಳ್ಳಿ, ಅವ್ರಿಗೆ ಮಾರ್ಗದರ್ಶನ. ಅವನು ಇಲ್ಲದೆ ಹೋದರೂ ಅವನು ನಡೆದ ಹಾದಿನ ಜನಕ್ಕೆ ತೋರಿಸ್ತಾ ಹಾದಿ ತೋರಿಸ್ಲಿ, ಅವನ ಆತ್ಮಕ್ಕೆ ಶಾಂತಿ ಸಿಗಲಿ. ಶಾಂತಿ ಸಿಗುತ್ತೆ, ಸಿಗುತ್ತೆ. ಏಪ್ರಿಲ್ ಹದಿನಾರು, ಮೂರು ವರ್ಷ ತೆಳಗೆ ಅಂಬುಜಮ್ಮ Dwarakish ಪ್ರಾಣ, ಅವ್ರ ಪ್ರಾಣ ಬಿಟ್ಟಿದ್ದು ಏಪ್ರಿಲ್ ಹದಿನಾರು, ಮೂರು ವರ್ಷ ತೆಳಗೆ ಏಪ್ರಿಲ್ ಹದಿನಾರು. ಇವತ್ತು ಜ್ಞಾಪಕ ಬಂದಾಗ ಅಂಬುಜ ಅಂತ ಕರೆದು ಹೊರಟೇ ಬಿಟ್ಟಿದ್ದಾನೆ. ಅಂಬುಜಾನು ಅವನು ಅಲ್ಲಿರಲಿ, ಆನಂದವಾಗಿರಲಿ, ಅವರ ಆಶೀರ್ವಾದ ಸದಾ ಎಲ್ರಿಗೂ ಸಿಗ್ತಾ ಇರಲಿ. ಇಷ್ಟೇ ನಂದು. ಅವನ ಆತ್ಮಕ್ಕೆ ಶಾಂತಿ ಕೋರ್ತೀನಿ. ಶಾಂತಿ.